Hi friends, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರಘುನಾಥ್ ಭಟ್. ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಶೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಏಳು ಎರಡು ಎರಡು ಮೂರು ಸೊನ್ನೆ ಸೊನ್ನೆ ಮೂರು ಸೊನ್ನೆ.
Hi, welcome back to Anjali G K Story channel. ಅನಿರೀಕ್ಷಿತವಾಗಿ ಮದುವೆಯಲ್ಲಿ ಸಿಕ್ಕ ಆಂಟಿಯ ಜೊತೆ ರೆಸಾರ್ಟ್ಗೆ ಕರೆಸಿ ಒಂದು ತಿಂಗಳು ಚೆನ್ನಾಗಿ ಅನುಭವಿಸಿ ಮಜಾ ಮಾಡಿದ ಕತೆ. ಈಗ ಕತೆಗೆ ಹೋಗೋಣ ಬನ್ನಿ. ಅಮರ್ ಹೈದರಾಬಾದ್ನಲ್ಲಿ ಉದ್ಯೋಗ ಮಾಡ್ತಾ ಇದ್ದಾನೆ. ಅವನ ವಯಸ್ಸು ಸುಮಾರು ಇಪ್ಪತ್ತೈದು ವರ್ಷಗಳು. ಅವನು ಒಂದು ದೊಡ್ಡ ಕಂಪನಿಯಲ್ಲಿ ಉತ್ತಮ ಉದ್ಯೋಗವನ್ನು ಹೊಂದಿದ್ದಾನೆ. ಹಾಗೆ ತುಂಬಾ ಹ್ಯಾಂಡ್ಸಮ್ ಆಗಿದ್ದಾನೆ. ಅವನಿಗೆ ತಮ್ಮ ಹುಡುಗಿಯನ್ನು ಕೊಟ್ಟು ಮದುವೆ ಮಾಡಲು ಅವನ ಅನೇಕ ಸಂಬಂಧಿಕರು ಕಾಯ್ದುಕೊಂಡಿದ್ದಾರೆ. ಆದರೆ ಅಮರ್ ಎಲ್ಲಾ ಸಂಬಂಧಗಳನ್ನು ಸೂಕ್ಷ್ಮವಾಗಿ ತಿರಸ್ಕರಿಸುತ್ತಿದ್ದಾನೆ. ಏಕೆಂದರೆ ಅವನದ್ದೇ ಆದ ಕೆಲವು ಯೋಚನೆಗಳಿವೆ, ಆಸೆಗಳಿವೆ. ಮದುವೆಗೆ ಮುಂಚೆ ಯಾರಾದರೂ ಹುಡುಗಿಯೊಂದಿಗೆ ಡೇಟಿಂಗ್ ಮಾಡಿ ಆನಂದ ಪಡೆಯಬೇಕೆಂದು ಅವನ ಆಸೆ. ಒಂದು ವೇಳೆ ಆಂಟಿ ಸಿಕ್ಕರೆ ಇನ್ನೂ ಚೆನ್ನಾಗಿರಬಹುದೆಂದು ಅವನ ಅಭಿಪ್ರಾಯ. ಏಕೆಂದರೆ ಆಂಟಿಗಳಿಗೆ ಹೆಚ್ಚಿನ ಅನುಭವವಿರುತ್ತದೆ. ಆದ್ದರಿಂದ ಈ ದಿಕ್ಕಿನಲ್ಲಿ ಅವನು ಹಲವಾರು ಪ್ರಯತ್ನಗಳನ್ನು ಮಾಡಿದ್ದಾನೆ. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಅವನ ರುಚಿಗೆ ತಕ್ಕ ಆಂಟಿಗಳು ಅವನಿಗೆ ಇಲ್ಲಿಯವರೆಗೆ ಸಿಕ್ಕಿಲ್ಲ. ಸಿಕ್ಕವರೊಂದಿಗೆ ಹೊಂದಿಕೊಳ್ಳುವ ಸ್ವಭಾವ ಅಮರ್ಗೆ ಇಲ್ಲ. ಅದಕ್ಕಾಗಿ ಅವನು ತನ್ನೊಳಗೆ ತಾನೇ ಇದರ ಬಗ್ಗೆ ಯೋಚಿಸಿ, ಒಂದು ಕಡೆ ಅವನ ಸ್ನೇಹಿತರೆಲ್ಲರಿಗೆ ಮದುವೆಯಾಗುತ್ತಿದೆ, ಇನ್ನೊಂದು ಕಡೆ ಅವನ ಮನೆಯವರು ತಕ್ಷಣ ಮದುವೆ ಮಾಡಿಕೊಳ್ಳಲು ಒತ್ತಾಯಿಸುತ್ತಿದ್ದಾರೆ. ಈ ಒತ್ತಡಗಳ ನಡುವೆ ಅವನ ಕನಸು ನೆರವೇರುವ ಆಸೆಗಳು ಅವನಲ್ಲಿ ದಿನೇ ದಿನೇ ಕೊರಗುತ್ತಿವೆ. ಇತ್ತೀಚೆಗೆ ಕಾಲೇಜಿನಲ್ಲಿ ಅವನ ಉತ್ತಮ ಸ್ನೇಹಿತ ಅಮೃತನ ಮದುವೆ ನಡೆಯುತ್ತಿದೆ. ಅಮೃತ ಅವನಿಗೆ ತುಂಬಾ ಉತ್ತಮ ಸ್ನೇಹಿತ. ಅದಕ್ಕಾಗಿ ಅವನು ಹೋಗಲೇಬೇಕಾದ ಪರಿಸ್ಥಿತಿ. ನಿಜವಾಗಿ ಹೇಳಬೇಕೆಂದರೆ ಅಮರ್ಗೆ ಮದುವೆಗೆ ಹೋಗಲು ಇಷ್ಟವಿಲ್ಲ. ಏಕೆಂದರೆ ಅವನ ಸ್ನೇಹಿತರು ಇವನನ್ನು ಕಂಡ ಕೂಡಲೇ ನಿನ್ನ ಮದುವೆ ಯಾವಾಗ ಎಂದು ಪ್ರಾಣ ತೆಗೆದುಕೊಳ್ಳುತ್ತಾರೆ. ಆದರೂ ಹೋಗಿ ಒಂದು ದಿನ ಇದ್ದು ಬರೋಣ ಎಂದುಕೊಂಡು ಹೋದ. ಇನ್ನೊಂದು ಕಡೆ ಆ ಮದುವೆಯಲ್ಲಿ ತನಗೆ ಇಷ್ಟವಾದ ಹುಡುಗಿಯೊಬ್ಬಳು ಅಥವಾ ಆಂಟಿಯೊಬ್ಬರು ಸಿಗಬಹುದು ಎಂಬ ಆಸೆಯೂ ಇತ್ತು ಅಮೃತನದು. ತುಂಬಾ ರಿಚ್ ಆಗಿರುವ ಕುಟುಂಬ, ಮದುವೆ ತುಂಬಾ ಗ್ರ್ಯಾಂಡ್ ಆಗಿ ನಡೆಯುತ್ತಿದೆ. ಅಮೃತನ ಕುಟುಂಬವು ತುಂಬಾ ದೊಡ್ಡದು. ಅವರ ಸಂಬಂಧಿಕರು ನಾನಾ ಕಡೆಗಳಿಂದ ಬಂದಿದ್ದಾರೆ. ಇನ್ನು ಅಮರ್ ನಿರೀಕ್ಷಿಸಿದಂತೆ ಅದೇ ಮದುವೆಯಲ್ಲಿ ಒಬ್ಬ ಆಂಟಿಯನ್ನು ನೋಡಿದ.
ಅವಳ ವಯಸ್ಸು ಸುಮಾರು ಮೂವತ್ನಾಲ್ಕರಿಂದ ಮೂವತ್ತಾರರ ನಡುವೆ ಇರಬಹುದು. ಆದರೆ ಇನ್ನ ತುಂಬಾ ಫ್ರೆಶ್ ಆಗಿ ಕಾಣಿಸ್ತಾಳೆ. ಅವಳ ಸೌಂದರ್ಯ ಅಮರ್ ಕನಸಿನಲ್ಲಿ ಬಯಸಿದ್ದ ಆಂಟಿಯರ ಹಾಗೆ ಇದೆ. ಅವಳನ್ನು ನೋಡಿದ ಮೇಲೆ ಅವನಿಗೆ ತನ್ನ ಕಣ್ಣನ್ನು ಬೇರೆ ಕಡೆಗೆ ತಿರುಗಿಸಲು ಸಾಧ್ಯವಾಗಲಿಲ್ಲ. ಅಲ್ಲಿ ಮದುವೆ ನಡೆಯುತ್ತಿದೆ, ಯಾರಾದರೂ ಅವನನ್ನು ನೋಡಿದರೆ ಚೆನ್ನಾಗಿರುವುದಿಲ್ಲ ಎಂಬ ಭಯವೂ ಇಲ್ಲ. ಅವನು ಮಧ್ಯೆ ಮಧ್ಯೆ ನಿಯಂತ್ರಿಸಿಕೊಳ್ಳಲು ಪ್ರಯತ್ನಿಸಿದ. ಆದರೆ ಆಂಟಿಯ ಸೌಂದರ್ಯ ಅಯಸ್ಕಾಂತದಂತೆ ಅವನನ್ನು ತನ್ನ ಕಡೆಗೆ ಎಳೆಯಿತು. ಅಮರ್ ಎಲ್ಲಿಗೆ ಹೋದರೂ ಆಂಟಿಯನ್ನು ಹಿಂಬಾಲಿಸುವಂತೆ ಹೋಗುತ್ತಿದ್ದ. ಅಮರ್ ಮನಸ್ಸಿನಲ್ಲಿ ತನಗೆ ಸರಿಯಾದವಳು ಇವಳೇ ಎಂದುಕೊಂಡ. ಆಂಟಿ ಒಮ್ಮೆ ಒಪ್ಪಿಕೊಂಡರೆ ಅಲ್ಲಿ ಅವಳೊಂದಿಗೆ ಡೇಟಿಂಗ್ ಪ್ರಾರಂಭಿಸಬೇಕು ಎಂದುಕೊಂಡ. ಆಂಟಿಯು ಅಮರ್ ತನ್ನನ್ನು ಅನುಸರಿಸುತ್ತಿದ್ದಾನೆ ಎಂದು ಗಮನಿಸಿದಳು. ಆದರೆ ಅವಳು ಅಮರ್ ಗೆ ಏನು ಹೇಳಲಿಲ್ಲ. ಈ ವಿಷಯವನ್ನು ಅರ್ಥ ಮಾಡಿಕೊಂಡ ಅಮರ್ ತಡಮಾಡದೆ ಆಂಟಿಯ ಬಳಿಗೆ ಹೋಗಿ ತನ್ನನ್ನು ಪರಿಚಯಿಸಿಕೊಂಡ. ಆಂಟಿಯು ತುಂಬಾ ಫ್ರೆಂಡ್ಲಿ ಹಾಗೆಯೇ ಅವನೊಡನೆ ಮಾತನಾಡಿದಳು. ಅವರ ನಡುವೆ ಸಂಭಾಷಣೆ ಹೀಗೆ ನಡೆಯಿತು. ಅಮರ್: ಹಾಯ್ ಆಂಟಿ, ನನ್ನ ಹೆಸರು ಅಮರ್. ಆಂಟಿ: ಹಾಯ್ ಅಮರ್, ನೀವು ಮದುಮಗಳ ಫ್ರೆಂಡ್? ಅಮರ್: ಹೌದು ಆಂಟಿ. ಆಂಟಿ, ನಾನು ಮದುಮಗಳ ದೂರದ ಸಂಬಂಧಿ. ಅಮರ್: ಹೌದಾ, ನಿಮ್ಮ ಹೆಸರು? ಆಂಟಿ: ನನ್ನ ಹೆಸರು ಸುಹಾಸಿನಿ, ನಾನು ನಿನಗಿಂತ ಕನಿಷ್ಠ ಏಳು ವರ್ಷ ದೊಡ್ಡವಳು. ಅದಕ್ಕೆ ಅಮರ್: ಸರಿ, ಈ ವಿಷಯ ನನಗೆ ಯಾಕೆ ಹೇಳ್ತಾ ಇದ್ದೀರಾ ಆಂಟಿ? ಯಾಕಂದ್ರೆ ಮಂಟಪದಲ್ಲಿ ನೀನು ಆವಾಗ್ಲಿಂದ ನನ್ನನ್ನೇ ನೋಡ್ತಾ ಇದ್ದೀಯಾ ಅಲ್ವಾ, ಬಹುಶಃ ನಾನು ನಿನಗೆ ಇಷ್ಟವಾಗಿರಬಹುದು ಅಂದುಕೊಂಡೆ. ಆದರೆ ಸಾರಿ, ನನಗೆ ಈಗಾಗಲೇ ಮದುವೆಯಾಗಿದೆ. ಆಗ ಅಮರ್: ಉಫ್, ನಿಮಗೆ ಗೊತ್ತಾಗೋಯ್ತಾ? ನಿಜ ಹೇಳಬೇಕು ಅಂದ್ರೆ ನೀವು ಹೇಳುವುದು ನಿಜ. ಮಂಟಪದಲ್ಲಿರುವ ಎಲ್ಲ ಹುಡುಗಿಯರಲ್ಲಿ ನೀವೇ ತುಂಬಾ ವಿಶೇಷವಾಗಿದ್ದೀರಿ. ನಿಮ್ಮ ಸೌಂದರ್ಯ ಮಾತ್ರ ಅಲ್ಲ, ನಿಮ್ಮ ಫಿಗರ್ ಕೂಡ ತುಂಬಾ ಚೆನ್ನಾಗಿದೆ. ಅಮರ್ ಹೇಳಿದ್ದನ್ನು ಕೇಳಿ ಆಂಟಿಗೆ ಒಳಗೊಳಗೆ ಸಂತೋಷವಾಯಿತು. ಏಕೆಂದರೆ ಅವಳ ಗಂಡ ಕೂಡ ಅವಳ ಸೌಂದರ್ಯವನ್ನು ಎಂದಿಗೂ ಹಾಗೆ ಮೆಚ್ಚಿಕೊಂಡಿರಲಿಲ್ಲ. ಆದರೂ ಆಂಟಿ ಆ ಸಂತೋಷವನ್ನು ಒಳಗೆ ಅಡಗಿಟ್ಟುಕೊಂಡು, ಏನು ಅಮರ್, ಇದನ್ನು ಮತ್ತೆ ಇಷ್ಟು ಡೈರೆಕ್ಟ್ ಆಗಿ ಹೇಳುತ್ತಿದ್ದೀಯಾ ಎಂದು ಕೇಳಿದಳು. ಅದಕ್ಕೆ ಅಮರ್ ಮನಸ್ಸಿನಲ್ಲಿ ಒಂದು ಆಲೋಚನೆ ಹಾಕಿಕೊಂಡು ಹೊರಗೆ ಇನ್ನೊಂದು ಮಾತನಾಡುವ ಸ್ವಭಾವ ನನ್ನದಲ್ಲ, ನಾನು ತುಂಬಾ ನೇರದಿಟ್ಟ ನಿರಂತರ, ಅದಕ್ಕೆ ನೀವು ಅಂದವಾಗಿದ್ದೀರಿ ಎಂದು ಕಾಂಪ್ಲಿಮೆಂಟ್ಸ್ ನೀಡುತ್ತಿದ್ದೇನೆ ಎಂದು ತನ್ನ ಮನಸ್ಸಿನ ಮಾತನ್ನು ಸ್ವಲ್ಪನೂ ಅಳುಕಿಲ್ಲದೆ ಹೇಳಿದ. ಆಂಟಿಗೆ ಅಮರ್ ಅಷ್ಟು ಸ್ಟ್ರೈಟ್ ಆಗಿ ಮಾತನಾಡುವುದು ಇಷ್ಟವಾಗಲಿಲ್ಲ. ಅದಕ್ಕಾಗಿ ಅಲ್ಲಿಂದ ಎದ್ದು ಹೋದಳು. ಅಮರ್ ಮಾತ್ರ ತನ್ನ ಮನಸ್ಸಿನ ಮಾತನ್ನು ಹೇಳಿದ್ದಕ್ಕೆ ತುಂಬಾ ಸಂತೋಷಪಟ್ಟ. ಇನ್ನು ಆ ದಿನ ಹಾಗೆ ಮುಗಿಯಿತು. ಅಮರ್ ಮಾತ್ರ ಆಂಟಿಯ ಬಗ್ಗೆ ಕನಸುಗಳನ್ನು ಕಾಣುತ್ತಾ ಮಲಗಿಕೊಂಡ.
ಆಂಟಿಯೊಂದಿಗೆ ಡೇಟಿಂಗ್ ಮಾಡಿ ಹೇಗೆ ಎಂಜಾಯ್ ಮಾಡಬೇಕು ಎಂದು ಆಲೋಚಿಸುತ್ತಿದ್ದ. ಇನ್ನು ಮಾರನೆಯ ದಿನ ಆಂಟಿ ಒಬ್ಬಳೇ ಕುಳಿತು ಬ್ರೇಕ್ಫಾಸ್ಟ್ ಮಾಡುತ್ತಾಳೆ. ಅದೇ ಸಮಯದಲ್ಲಿ ಅಮರ್ ಕೂಡ ಆಂಟಿಯ ಬಳಿಗೆ ಹೋಗಿ ಕುಳಿತ. ಗುಡ್ ಮಾರ್ನಿಂಗ್ ಆಂಟಿ ಎಂದು ಹೇಳಿದ ಅಮರ್. ಬಂದಿದ್ದಕ್ಕೆ ಆಂಟಿಗೆ ಒಳಗೊಳಗೆ ಸಂತೋಷವಾಗಿತ್ತು. ಆದರೆ ಮುಖದ ಮೇಲೆ ಮಾತ್ರ ಸ್ವಲ್ಪ ಗಂಭೀರತೆ ತೋರಿಸಿ ಗುಡ್ ಮಾರ್ನಿಂಗ್ ಎಂದು ಹೇಳಿದಳು. ಅದಕ್ಕೆ ಅಮರ್, ಆಂಟಿ ದಯವಿಟ್ಟು ನಿಮ್ಮ ಮುಖವನ್ನು ಹಾಗೆ ಇಡಬೇಡಿ, ನಾನು ನೋಡಿ ತಡೆದುಕೊಳ್ಳಲಾರೆ ಎಂದು ಹೇಳಿದ. ಇದನ್ನು ಕೇಳಿ ಆಂಟಿ ನನ್ನ ಮುಖ ನನ್ನ ಇಷ್ಟ ಎಂದು ಹೇಳಿದಳು. ಸರಿ, ಟಾಪಿಕ್ ಬದಲಾಯಿಸೋಣ ಎಂದು ಅಮರ್ ಹೇಳಿದ. ಹೌದು, ನಾನು ಮದುವೆಗೆ ಬಂದಾಗಿನಿಂದ ಗಮನಿಸುತ್ತಿದ್ದೇನೆ, ನೀವು ಮಾತ್ರ ಇದ್ದೀರಿ, ಅಂಕಲ್ ಎಲ್ಲಿದ್ದಾರೆ ಎಂದು ಕೇಳಿದ. ಅದಕ್ಕೆ ಆಂಟಿ ನಮ್ಮವರು ಬಿಸಿಯಾಗಿದ್ದು ಮದುವೆಗೆ ಬರಲು ಸಾಧ್ಯವಾಗಲಿಲ್ಲ ಎಂದು ಹೇಳಿದಳು. ಇದನ್ನು ಕೇಳಿ ಅಮರ್, ನಿಮ್ಮಂತಹ ಅಂದವಾದ ಹೆಂಡತಿಯನ್ನು ಬಿಟ್ಟು ಅಲ್ಲಿ ಆಫೀಸಿನಲ್ಲಿ ಏನು ಕೆಲಸ ಹೇಗೆ ಎಂದು ಹೇಳಿದ. ತನ್ನ ಮನಸ್ಸಿನಲ್ಲಿದ್ದ ಆ ವೇದನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ ಅಮರ್ನನ್ನು ನೋಡಿ ಆಶ್ಚರ್ಯಪಟ್ಟ ಆಂಟಿ, ಅಷ್ಟಕ್ಕೂ ನಿನಗೆ ಏನು ಬೇಕು, ಮೊದಲು ಅದನ್ನು ಹೇಳು ಎಂದು ಕೇಳಿದಳು. ಅಮರ್ ಇನ್ನು ಯಾವುದೇ ತಡ ಮಾಡದೆ ನಿಮ್ಮೊಂದಿಗೆ ಡೇಟಿಂಗ್ ಮಾಡಬೇಕು ಎಂದು ಹೇಳಿದ. ಇದನ್ನು ಕೇಳಿ ಶಾಕ್ ಆದ ಆಂಟಿ, ನಿನಗೆ ಏನು ಹುಚ್ಚ, ನನಗೆ ಈಗಾಗಲೇ ಮದುವೆಯಾಗಿದೆ, ಈ ವಿಷಯ ತಿಳಿದುಕೊಂಡ ಮೇಲೂ ಡೇಟಿಂಗ್ ಪ್ರಪೋಸಲ್ ಮಾಡುತ್ತಿದ್ದೀಯಾ, ಬೇರೆ ಯಾರೂ ಸಿಕ್ಕಿಲ್ವಾ ಎಂದು ಕೇಳಿದಳು. ಅದಕ್ಕೆ ಅಮರ್ ಹೇಳಿದ, ಅಲ್ವಾ, ಇಲ್ಲಿ ಇರುವವರಲ್ಲಿ ನೀವೇ ನನಗೆ ತುಂಬಾ ವಿಶೇಷ, ನೀವು ಅಂದರೆ ನನಗೆ ತುಂಬಾ ಇಷ್ಟ. ಹಾಗಿರುವಾಗ ನಿಮ್ಮನ್ನು ಬಿಟ್ಟು ಬೇರೆಯವರನ್ನು ನಾನು ಯಾಕೆ ಇಷ್ಟಪಡಲಿ? ಅಷ್ಟೇ ಅಲ್ಲ, ನಾನು ಡೇಟ್ ಮಾಡುವ ಹುಡುಗಿಯೊಂದಿಗೆ ಸ್ವಲ್ಪ ಹೆಚ್ಚು ಎಂಜಾಯ್ ಮಾಡಬೇಕೆಂಬ ಆಸೆ ಇದೆ, ಅದಕ್ಕೆ ನಿಮ್ಮಂತಹ ಅನುಭವವುಳ್ಳ ಸುಂದರವಾದ ಆಂಟಿಯನ್ನ ಹುಡುಕ್ತಾ ಇದ್ದೆ, ನನ್ನ ಕಣ್ಣಿಗೆ ಬಿದ್ದದ್ದು ನೀವು ಎಂದು ತನ್ನ ಮನಸ್ಸಿನ ಮಾತನ್ನ ಹೇಳಿದ. ಇದನ್ನೆಲ್ಲ ಕೇಳಿದ ಆಂಟಿ, ನಿನ್ನಂತವನನ್ನ ಭೇಟಿಯಾಗುವುದು ನನ್ನ ಜೀವನದಲ್ಲಿ ಇದೇ ಮೊದಲು, ಬಹುಶಃ ಕೊನೆಯದೂ ಆಗಿರಬಹುದು, ಏಕೆಂದರೆ ನಿನ್ನವಂತವನು ಇನ್ನೂ ಒಬ್ಬನೂ ಇಲ್ಲ ಈ ಭೂಮಿಯ ಮೇಲೆ. ಮನಸ್ಸಿನಲ್ಲಿ ಏನೂ ಮರೆಮಾಡುವುದಿಲ್ಲ. ಒಬ್ಬ ಹುಡುಗಿಯೊಂದಿಗೆ ಇಷ್ಟು ಡೈರೆಕ್ಟ್ ಆಗಿ ಮಾತನಾಡುತ್ತೀಯ, ನಿನಗೊಂದು ನಮಸ್ಕಾರ ಮಾರಾಯ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು. ಆಗ ಅಮರ್ ತನ್ನ ವಿಸಿಟಿಂಗ್ ಕಾರ್ಡ್ ನೀಡಿ, ನಿಮಗೆ ಮುಂದೆ ಯಾವತ್ತಾದರೂ ನನ್ನ ಡೇಟಿಂಗ್ ಮಾಡಬೇಕು ಅನ್ನಿಸಿದರೆ ಈ ಕಾರ್ಡಿನಲ್ಲಿ ನನ್ನ ನಂಬರ್ ಇದೆ, ಕಾಲ್ ಮಾಡಿ ಎಂದು ಆಂಟಿಯ ಕೈಗೆ ಕೊಟ್ಟ. ಆಂಟಿ ಏನೋ ಆ ಕಾರ್ಡನ್ನು ಟೇಬಲ್ ಮೇಲೆ ಇಟ್ಟು ಹೊರಟು ಹೋದಳು. ಆ ದಿನ ಮದುವೆಯ ಕೊನೆಯ ದಿನವಾಗಿತ್ತು. ಅಮರ್ ಆಂಟಿಯನ್ನು ನೋಡುತ್ತಾ ಕಳೆದ. ಅವನು ಒಂದೇ ದಿನ ಇದ್ದು ಹೊರಡಬೇಕು ಎಂದುಕೊಂಡಿದ್ದ. ಆದರೆ ಆಂಟಿಯಿಂದ ಆಗಿ ಮೂರು ದಿನಗಳು ಇರಬೇಕಾಯಿತು. ಆಂಟಿ ಹೆಚ್ಚು ಪ್ರತಿಕ್ರಿಯೆ ನೀಡದಿದ್ದರೂ ಮತ್ತೆ ಜಾಸ್ತಿ ತೊಂದರೆ ಕೊಡಲು ಇಷ್ಟಪಡದೆ ಮನೆಗೆ ಹಿಂತಿರುಗಿದ. ಆದರೆ ಆಂಟಿಯ ಬಗ್ಗೆ ಆಲೋಚಿಸದೇ ಇರಲಾಗಲಿಲ್ಲ. ಮದುವೆಯಾದ ನಂತರ ಸುಮಾರು ಒಂದು ತಿಂಗಳು ಕಳೆದರು ಆಂಟಿಯ ಸೌಂದರ್ಯ ಅವನ ಮನಸ್ಸಿನಿಂದ ಹೋಗಲಿಲ್ಲ. ಒಂದು ದಿನ ಅಮರ್ಗೆ ಒಂದು ಹೊಸ ನಂಬರ್ ನಿಂದ ಕಾಲ್ ಬಂತು. ಅವನು ಆನ್ಸರ್ ಮಾಡಿದಾಗ ಅದು ಸುಹಾಸಿನಿ ಆಂಟಿ ಆಗಿದ್ದಳು. ಆಂಟಿ ತನಗೆ ಕಾಲ್ ಮಾಡಿದ್ದು ನಂಬಲಾಗಲಿಲ್ಲ. ಆಂಟಿ ನಗುತ್ತಾ, ಮದುವೆಯ ಕೊನೆಯ ದಿನ ಏನಾಯ್ತು? ನಿನಗೋಸ್ಕರ ಎಷ್ಟು ಹುಡುಕಿದೆ, ನೀನು ಕಾಣಲೇ ಇಲ್ಲ. ನನ್ನ ಪುಣ್ಯ, ನಾನು ಎಸೆದು ಹೋದರೂ ನಿನ್ನ ಕಾರ್ಡು ನನಗೆ ಸಿಕ್ಕಿತು, ಅದಕ್ಕೆ ಕಾಲ್ ಮಾಡೋಕೆ ಆಯ್ತು. ಇಲ್ಲದೆ ಇದ್ದರೆ ನಾವು ಎಂದಿಗೂ ಭೇಟಿಯಾಗುತ್ತಿರಲಿಲ್ಲ ಎಂದಳು. ಇದನ್ನು ಕೇಳಿ ಅಮರ್, ನೀವು ಇಂಟರೆಸ್ಟ್ ತೋರಿಸಿಲ್ಲ ಅಂತ ನಾನು ಬೇಗನೆ ಹೊರಟು ಹೋದೆ. ಆದರೂ ನಿಮಗೆ ಮದುವೆಯಾಗಿದೆಯಲ್ಲ, ನನಗೆ ಏಕೆ ಕಾಲ್ ಮಾಡಿದ್ರಿ ಎಂದು ಕೇಳಿದ ಆಂಟಿ ಸ್ವಲ್ಪ ಹೊತ್ತು ಮೌನವಾಗಿ, ನಾವು ಇತ್ತೀಚೆಗೆ ಡೈವೋರ್ಸ್ ತೆಗೆದುಕೊಂಡಿದ್ದೇವೆ. ನಮ್ಮ ಆತನಿಗೆ ಅನುಮಾನ ಹೆಚ್ಚು, ಅದಕ್ಕೆ ನಮ್ಮ ಮ್ಯಾರೇಜ್ ಲೈಫ್ನಲ್ಲಿ ಗೊಂದಲಗಳು ಹೆಚ್ಚಾಗಿ ಮ್ಯೂಚುವಲ್ ಡೈವೋರ್ಸ್ ತೆಗೆದುಕೊಂಡೆವು. ಅವರು ಅಮೆರಿಕಾ ಹೋಗಿದ್ದಾರೆ ಎಂದು ತನ್ನ ಕತೆಯನ್ನು ಹೇಳಿದಳು. ಇದನ್ನು ಕೇಳಿ ಅಮರ್, I am sorry aunty, ಆದರೂ ನೀವು ಯೋಚನೆ ಮಾಡಬೇಡಿ, ನಮ್ಮ ಡೇಟಿಂಗ್ ಲೈಫ್ ತುಂಬಾ ಜಾಲಿಯಾಗಿ ಇರುತ್ತದೆ ಎಂದು ಹೇಳಿದ. ಆಗ ಆಂಟಿ, ಆ ನಂಬಿಕೆಯಿಂದಲೇ ನಿನಗೆ ಕಾಲ್ ಮಾಡಿದೆ. ನಾನು ಕೂಡ ಇನ್ನೊಂದು ತಿಂಗಳಲ್ಲಿ ಆಸ್ಟ್ರೇಲಿಯಾ ಹೋಗುತ್ತಿದ್ದೇನೆ. ಈ ಮಧ್ಯೆ ನಿನ್ನೊಂದಿಗೆ ಕೆಲವು ಮಧುರ ಅನುಭವಗಳನ್ನು ಹಂಚಿಕೊಳ್ಳಬೇಕೆಂದು ಇದೆ. ಅದಕ್ಕೆ ನಾವು ಮಾತ್ರ ಇರುವ ಒಂದು ಚೆನ್ನಾಗಿರುವ ಏಕಾಂತವಾದ ಸ್ಥಳವನ್ನು ಹುಡುಕಿ ಎಂದಳು. ಅಮರ್ ಚೆನ್ನಾಗಿ ಆಲೋಚಿಸಿದಾಗ ತನ್ನ ಫ್ರೆಂಡ್ ಒಬ್ಬನ ಪ್ರೈವೇಟ್ ಎಸ್ಟೇಟ್ ಹತ್ರ ಇದೆ ಎಂದು ನೆನಪಿಸಿಕೊಂಡ. ಫಾರಿನ್ ನಲ್ಲಿದ್ದ ತನ್ನ ಫ್ರೆಂಡ್ಗೆ ಕಾಲ್ ಮಾಡಿ ನಂಬರ್ ಕೊಟ್ಟು ಕೀ ತೆಗೆದುಕೊಳ್ಳಲು ಹೇಳಿದ. ಅಮರ್ ಎಸ್ಟೇಟ್ ಫೋಟೋಗಳನ್ನು ಆಂಟಿಗೆ ಕಳುಹಿಸಿದ. ಆಂಟಿ ಓಕೆ, ಚೆನ್ನಾಗಿದೆ ಎಂದಳು. ಅವರು ಒಂದು ತಿಂಗಳುಗಳು ಅಲ್ಲಿದ್ದು ಡೇಟಿಂಗ್ ಮಾಡಲು ಬೇಕಾದ ಎಲ್ಲಾ ವಸ್ತುಗಳನ್ನು ತೆಗೆದುಕೊಂಡರು. ಕೊನೆಗೆ ಅವನು ಎಷ್ಟೋ ವರ್ಷಗಳಿಂದ ಎದುರು ನೋಡುತ್ತಿದ್ದ ದಿನ ಬಂತು. ಆಂಟಿ ಹೇಳಿದ ವಿಳಾಸಕ್ಕೆ ಹೋಗಿ ಅವಳನ್ನು ಪಿಕ್ ಅಪ್ ಮಾಡಿಕೊಂಡು ಎಸ್ಟೇಟ್ಗೆ ಕರೆದುಕೊಂಡು ಹೋದ. ಸುತ್ತಲೂ ಹಸಿರು ಮರಗಳು, ಏಕಾಂತ ವಾತಾವರಣ. ಆಂಟಿ ಅಮರ್ ನನ್ನು ಬೆಚ್ಚಗೆ ತಬ್ಬಿಕೊಂಡು, ಈ ತಿಂಗಳು ನಾನು ನಿನ್ನ ಸ್ವಂತ ಎಂದಳು. ಅವರು ಇಬ್ಬರು ಒಟ್ಟಿಗೆ ಸೇರಿ ಬಹಳ ಆನಂದವನ್ನು ಪಡೆದರು. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.